ಅವನೊಬ್ಬ ಮಾಮೂಲಿ ಅನಾಥ ಡೆಲಿವರಿ ಬಾಯ್. ಆದ್ರೆ ಅವನಿಗಾಗಿ ಕಾದಿತ್ತು ಜಗತ್ತನ್ನೇ ನಡುಗಿಸೋ ಮಾಫಿಯಾ ವರ್ಲ್ಡ್. ದಿನ ಬೆಳಗಾದ್ರೆ ಮನೆಯವರ ಬಾಯಿಂದ ಬೈಗಳು ತಿಂತಿದ್ದ ಆತನ ಜೀವನ ಅದು ಹೆಂಗೆ ಒಂದೇ ರಾತ್ರಿಲಿ ಬದಲಾಯ್ತು. ನೀನು ನನ್ನ ಗಂಡಾಗೋಕೆ ಲಾಯಕ್ಕಿಲ್ಲ ಅಂತ ಹೇಳ್ದ ಹೆಂಡ್ತಿನೇ ನನ್ನ ಜೀವನ ಕಾಪಾಡುವಂತ ಅವನ ಕಾಲಿಗೆ ಬಿದ್ದಿದ್ಯಾಕೆ? ಸಾಮ್ರಾಟ್ ವಸಿಷ್ಠ, the great Sanjay Vasishtha ಅವರ ಒಬ್ಬನೇ ಮಗ. ಅವರ ಕೋಟಿ ಕೋಟಿ ಆಸ್ತಿಗೆ ಒಡೆಯನಾಗಿ ರಾಜನಂತೆ ಮೆರಿಬೇಕಾಗಿದ್ದವನು. ಆದ್ರೆ ವಿಧಿಯ ಪಗಡೆ ಆಟದಲ್ಲಿ ಅವನು ತತ್ತರಿಸಿ ಹೋಗಿ ಮಾಮೂಲಿ ಡೆಲಿವರಿ ಬಾಯ್ ಆಗಿ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋ ಹಾಗಾಯ್ತು. ಚಿಕ್ಕವನಿದ್ದಾಗ ಅವನು ಕೇಳಿದ್ದನ್ನ ತೆಗೆಸ್ಕೊಟ್ಟು ತಾಯಿ ಇಲ್ಲದ ಕೊರತೆ ಅವನಿಗೆ ಬರಬಾರ್ದಂತ ಅವನನ್ನ ಪ್ರೀತಿಯಿಂದ ಸಾಕಿದ ಅವನಪ್ಪ ಸಂಜಯ್ ಅದೊಂದು ದಿನ ವೈರಿಗಳ ಕೈಗೆ ಸಿಲುಕಿ ಜೀವ ಕಳ್ಕೊಂಡಾಗ ಸಾಮ್ರಾಟ್ ಬೀದಿಗೆ ಬಿದ್ದಿದ್ದ. ಕಷ್ಟಪಟ್ಟು ಸ್ಟಡೀಸ್ ಮಾಡಿ ಯಾವ ಕೆಲ್ಸನೂ ಸಿಗದೆ ಇದ್ದಾಗ ಒಂದು ಡೆಲಿವರಿ ಬಾಯ್ ಕೆಲ್ಸಕ್ಕೆ ಸೇರಿದ್ದ. ಅದೇ ಸಮಯಕ್ಕೆ ಅವನ ಜೀವನ ಬೆಳಗಿದ ಹುಡುಗಿ ವೈಭವಿ ಅವನನ್ನ ಬಿಟ್ಟು ಬೇರೊಬ್ಬನ ಜೊತೆ ಹೋಗಿದ್ದಾಗ ಸಾಮ್ರಾಟ್ ತನ್ನ ಲೈಫ್ ಬಗ್ಗೆ ಪ್ರಶ್ನೆ ಮಾಡದ ದೇವರು ಇರ್ಲಿಲ್ಲ. ಆದ್ರೆ ದೇವ್ರು ಕೊಟ್ಟ ವರನೋ ಶಾಪನೋ ಅನ್ನೋ ಹಾಗೆ ಅವನ ಜೀವನದಲ್ಲಿ ಅದೇ ದಿನ ಒಂದು ಸುನಾಮಿ ಎದ್ದಿತ್ತು. ಕುಡ್ದು ಫುಟ್ಪಾತ್ ಮೇಲೆ ಮಲಗಿದ್ದ ಅವನು ಮಾರನೇ ದಿನ ಏಳುವಾಗ ರಿಚ್ ಅಂಡ್ ಬ್ಯೂಟಿಫುಲ್ ಹುಡುಗಿ ಪಕ್ಕ ಮಲಗಿದ್ದ. ಅದು ಅಲ್ಲದೆ ಅದೇ ದಿನ ಅವಳ ಪವರ್ಫುಲ್ ತಾತ ಅವನನ್ನ ಮನೆ ಅಳಿಯನಂತೆ ಅವನ ಮನೇಲಿ ಇಟ್ಕೊಂಡಿದ್ರು. ಇಷ್ಟು ದಿನ ಖರಾಬ್ ಆಗಿದ್ದ ತನ್ನ ಜೀವನ ಇನ್ ಮುಂದೆ ಆದ್ರೂ ಚೆನ್ನಾಗಿರುತ್ತೋ ಏನೋ ಅಂತ ಅನ್ಕೊಂಡಿದ್ದ ಅವನಿಗೆ ರಿಯಾಲಿಟಿ ಹಿಟ್ ಆಗುವಾಗ ತುಂಬಾನೇ ನೋವಾಗಿತ್ತು. ಆ ಮನೇಲಿ ಅವನ ಪಾಡು ಮನೆ ಕೆಲಸದವ್ರಿಗಿಂತ ಕಡೆಯಾಗಿತ್ತು. ಮನುಷ್ಯನ ಸಹನೆಗೆ ಒಂದು ಲಿಮಿಟ್ ಇರೋ ಹಾಗೆ ಸಾಮ್ರಾಟ್ ಸಹನೆಯ ಕಟ್ಟೆ ಕೂಡ ಒಂದು ದಿನ ಒಡೆದೋಗಿತ್ತು. ಅವನು ಒಂದು ದಿನ ರಾತ್ರಿ ಯಾರಿಗೂ ಹೇಳ್ದೆ ಕೇಳ್ದೆ ಎ ಕೆ ಗ್ರೂಪ್ ಓನರ್ ಅಕ್ರಮ್ನ ಭೇಟಿಯಾದ. ಈ ಅಕ್ರಮ್ ಮಾಫಿಯಾ ವರ್ಲ್ಡ್ ನ ಹ್ಯಾಂಡಲ್ ಮಾಡ್ತಿದ್ದ ದೊಡ್ಡ ತಲೆ. ಎ ಕೆ ಗ್ರೂಪ್ ಒಳಗೆ ಕಾಲಿಟ್ಟವನೆ ಅಕ್ರಮ್ನ ಮೀಟ್ ಆಗಿ ಸುಮಾರು ಗಂಟೆಗಳ ಕಾಲ ಅದೇನೋ ಡಿಸ್ಕಷನ್ ಮಾಡಿ ಹೊರಗ್ ಬಂದ. ಹೊರಗ್ ಬಂದ ಸಾಮ್ರಾಟ್ ಮನ್ಸಲ್ಲೇ ಅಂದ್ಕೊಂಡ
ಅಪ್ಪ, ನೀವು ಎಲ್ಲಿಗೆ ನಿಲ್ಸಿದ್ರೋ ಅಲ್ಲಿಂದ ನಾನು ಶುರು ಮಾಡ್ತೀನಿ. ನಿಮ್ ಸಾವಿಗೆ ಯಾರೆಲ್ಲ ಕಾರಣರಾಗಿದ್ರೋ ಅವರನ್ನ ಅಡ್ಡಾಡಿ ಕೊಲ್ಲಿಲ್ಲ ಅಂದ್ರೆ ನನ್ನ ಹೆಸರು ಸಾಮ್ರಾಟ್ ವಸಿಷ್ಠನೇ ಅಲ್ಲ.
ಅಂತ ಹೇಳಿ ಮನೆಗೆ ಬಂದ ಸಾಮ್ರಾಟ್ನ ಕಂಡು ಸಾನಿಯಾಗೆ ಡೌಟ್ ಬಂತು. ಗೊತ್ತು ಗುರಿ ಇಲ್ಲದ ಸಾಮ್ರಾಟ್ ಇಷ್ಟು ಲೇಟ್ ಎಲ್ಲಿಗೆ ಹೋಗಿ ಬಂದ ಅನ್ನೋ ಯೋಚನೆ ಅವಳು ಮಾಡೋಕೆ ಶುರು ಮಾಡಿದ್ಲು. ಮಾರನೇ ದಿನ ಸಾಮ್ರಾಟ್ ಮನೇಲಿ ಎಲ್ಲಾ ಕೆಲಸ ಮುಗಿಸ್ಕೊಂಡು ಅವಸರವಾಗಿ ಹೊರಟೋಗ್ತಿದ್ದಾಗ ಸಾನಿಯಾ ಅವನನ್ನ ತಡೆದು
ಸಾಮ್ರಾಟ್, ನಿಲ್ಲಲ್ಲಿ. ನಿನ್ನೆ ನೈಟ್ ಎಲ್ಲಿ ಹೋಗಿದ್ದೆ? ಮನೆಗ್ ತುಂಬಾ ಲೇಟ್ ಆಗಿ ಬಂದಂತಿತ್ತು. ಏನಾದ್ರೂ ನನ್ನಿಂದ ಹೈಡ್ ಮಾಡ್ತಿದ್ಯಾ?
ಅಂತ ಪ್ರಶ್ನೆ ಮಾಡಿದಾಗ ಅವಳಿಗೆ ಉತ್ತರ ಕೊಡದೆ ಸಾಮ್ರಾಟ್ ಹೋಗಿದ್ದನ್ನ ಕಂಡು ಅವಳ ಸಿಟ್ಟು ನೆತ್ತಿಗೇರಿತ್ತು.
ಹೋದ್ರೆ ಎಲ್ ಹೋಗ್ತೀಯಾ? ಸಂಜೆ ಮೇಲೆ ಇಲ್ಲಿಗೆ ಬರ್ಬೇಕಲ್ಲ, ಅವಾಗ್ ನಿನ್ನ ನೋಡ್ಕೋತೀನಿ
ಅಂತ ಮನ್ಸಲ್ಲೇ ಹೇಳಿ ಸಾನ್ಯಾ ತನ್ನ ಆಫೀಸ್ಗೆ ಹೊರಟೋದ್ಲು. ಮತ್ತೊಂದು ಕಡೆ ಸಾಮ್ರಾಟ್ ಡೆಲಿವರಿ ಡ್ರೆಸ್ ಹಾಕೊಂಡು ಸಿಟಿಯ ಫೇಮಸ್ ಬ್ಯಾಂಕ್ ಒಂದರ ಮುಂದೆ ಬಂದು ನಿಂತ. ಒಳಗೆ ಹೋಗೋ ಮೊದಲು ತನ್ನ ಡ್ರೆಸ್ ನ ನೋಡ್ಕೊಂಡ ಅವನು ಹಿಂಜರಿತ ಒಂದೊಂದೇ ಹೆಜ್ಜೆ ಮುಂದೆ ಇಟ್ಟ. ಒಳಗ್ ಹೋದ್ ಕೂಡ್ಲೆ ಅವನು ಕ್ಯಾಶ್ ವಿಡ್ರಾ ಮಾಡೋ ಲೈನ್ ಅಲ್ಲಿ ನಿಂತಾಗ ಅಲ್ಲೇ ಇದ್ದ ಒಬ್ಳು ಬ್ಯಾಂಕ್ ಕಸ್ಟಮರ್
ಎಕ್ಸ್ಕ್ಯೂಸ್ ಮೀ, ನಿನ್ನಂಥವ್ರಿಗೆ ಶ್ರೀಮಂತ್ರೆ ಬರೋ ಈ ಬ್ಯಾಂಕ್ನಲ್ಲಿ ಏನ್ ಕೆಲ್ಸ? ನೋಡೋಕೆ ಒಳ್ಳೆ ಫುಡ್ ಡೆಲಿವರಿ ಮಾಡೋಕ್ ಬಂದಿರೋ ಹಾಗಿದೆ, ತೊಲಗಿಲ್ಲಿಂದ.
ಅಂತ ಹೇಳಿದಾಗ ಸಾಮ್ರಾಟ್ ಅವಳ ಮಾತಿಗೆ ಕಿವಿ ಕೊಡದೆ ಸುಮ್ನೆ ನಿಂತ್ಬಿಟ್ಟ.
ಇದರಿಂದ ಇರಿಟೇಟ್ ಆದ ಆ ಕಸ್ಟಮರ್ ಬ್ಯಾಂಕ್ ಮ್ಯಾನೇಜರ್ ನ ಕರೆದು ದೊಡ್ಡ ಗಲಾಟೆನೆ ಶುರು ಮಾಡಿದ್ಲು. ಈಗಲೇ ಸಾಮ್ರಾಟ್ನ ಬ್ಯಾಂಕ್ ನಿಂದ ಹೊರಗೆ ಹಾಕಿ, ಇಲ್ಲಾಂದ್ರೆ ತಾನು ಬ್ಯಾಂಕ್ ನಲ್ಲಿ ಇನ್ವೆಸ್ಟ್ ಮಾಡಿರೋದನ್ನೆಲ್ಲ ತೆಗೆದು ಬೇರೆ ಬ್ಯಾಂಕ್ ನಲ್ಲಿ ಹಾಕ್ತೀನಂತ ಬೆದರಿಕೆ ಕೂಡ ಕೊಟ್ಲು. ಆದ್ರೆ ಮ್ಯಾನೇಜರ್ಗೆ ಬಂದಿರೋ ಕಸ್ಟಮರ್ ನ ಆ ರೀತಿ ಬಿಡೋಕು ಆಗದೆ ಸಾಮ್ರಾಟ್ ಬಳಿ
Excuse me mister, if you don't mind, ನೀವು ನನ್ನ ಜೊತೆ ಬನ್ನಿ
ಅಂತ ಹೇಳಿ ಸಾಮ್ರಾಟ್ನ ಕರ್ಕೊಂಡು ಒಂದು ಕಾರ್ನರ್ಗೆ ಹೋಗಿ
ಏನೋ ನಮ್ ಬ್ಯಾಂಕಲ್ಲಿ ಸೀನ್ ಕ್ರಿಯೇಟ್ ಮಾಡೋಕಂತಾನೆ ಬಂದ್ಯಾ? ಏನ್ ನಿನ್ ಉದ್ದೇಶ?
ಅಂತ ಕೇಳಿದಾಗ ಸಾಮ್ರಾಟ್ ತಾನು ಕ್ಯಾಶ್ ವಿಡ್ರಾ ಮಾಡೋಕೆ ಬಂದಿರೋದಾಗಿ ಹೇಳ್ದ. ಮ್ಯಾನೇಜರ್ ಅದಕ್ಕೆ ಸರಿ, ಇವನ ಅಕೌಂಟ್ ನಲ್ಲಿ ದುಡ್ಡಿದ್ರು ಎಷ್ಟಿರುತ್ತೆ, ಒಂದ್ ಸಾವಿರನೋ ಎರಡೋ ಇರುತ್ತೆ ಅಂತ ಅವನನ್ನ ಕರ್ಕೊಂಡು ತನ್ನ ಸಿಸ್ಟಮ್ ಹತ್ರ ಬಂದು ಅವನ ಅಕೌಂಟ್ ಡೀಟೇಲ್ಸ್ ಕೇಳಿದ್ರು. ಸಾಮ್ರಾಟ್ ಅಕೌಂಟ್ ಡೀಟೇಲ್ಸ್ ಎಂಟ್ರಿ ಮಾಡಿದ ತಕ್ಷಣ ಬ್ಯಾಂಕ್ ಮ್ಯಾನೇಜರ್ ಬೆಚ್ಚಿ ಬಿದ್ದು ಅಂತ ಹೇಳಿದ್ರೆ ಸಾಮ್ರಾಟ್ ಮುಗುಳ್ನಗ್ತಾ ನಿಂತ.
ವಾಟ್
ತಕ್ಷಣ ಮ್ಯಾನೇಜರ್ ಅಕ್ರಮ್ಗೆ ಕಾಲ್ ಮಾಡಿ ವಿಷಯ ತಿಳಿಸಿದಾಗ ಅಕ್ರಮ್ ಮ್ಯಾನೇಜರ್ ಬಳಿ ಸಾಮ್ರಾಟ್ ಬಗ್ಗೆ ಹೇಳಿದ ಆ ಒಂದು ವಿಚಾರ ಕೇಳಿ ಮ್ಯಾನೇಜರ್ ಬೆಚ್ಚಿ ಬಿದ್ದು ತಡ ಮಾಡದೆ ಸಾಮ್ರಾಟ್ಗೆ ಬೇಕಾಗಿರೋ ಕ್ಯಾಶ್ ಹಾಗೂ ಆ ಬ್ಯಾಂಕ್ ನ ವಿಐಪಿ ಗೋಲ್ಡನ್ ಕಾರ್ಡ್ ಕೊಟ್ಟು ಸೆಲ್ಯೂಟ್ ಹೊಡೆದು ತನ್ನ ಕ್ಯಾಬಿನ್ ನಿಂದ ಕಳ್ಸಿಕೊಟ್ರು. ಸಾಮ್ರಾಟ್ ಮ್ಯಾನೇಜರ್ ಕ್ಯಾಬಿನ್ ನಿಂದ ಹೊರಗೆ ಬಂದು ಇನ್ನೇನ್ ಬ್ಯಾಂಕ್ ನಿಂದ ಹೊರಗೆ ಹೋಗ್ಬೇಕು ಅಂದಾಗ ಅವನು ಮತ್ತದೇ ಖಡಕ್ ಕಸ್ಟಮರ್ಗೆ ಡ್ಯಾಶ್ ಆದ. ಡ್ಯಾಶ್ ಆದ ಫೋರ್ಸ್ಗೆ ಅವನ ಬ್ಯಾಗ್ ನಿಂದ ವಿಐಪಿ ಗೋಲ್ಡನ್ ಕಾರ್ಡ್ ಹಾಗೂ ಹ್ಯೂಜ್ ಅಮೌಂಟ್ ಕ್ಯಾಶ್ ಬಿದ್ದಾಗ ಅವಳು ಕೂಗಾಡೋಕೆ ಶುರು ಮಾಡಿದ್ಲು.
ಕಳ್ಳ ಕಳ್ಳ, ಸೆಕ್ಯೂರಿಟಿ ಬೇಗ ಬನ್ನಿ, ಈಗ್ಲೇ ಇವನನ್ನ ಹಿಡಿದು ಪೊಲೀಸಿಗೆ ಕೊಡಿ. ಇವನು ಈ ಬ್ಯಾಂಕ್ನಿಂದ ವಿಐಪಿ ಗೋಲ್ಡನ್ ಕಾರ್ಡ್ ಹಾಗೂ ಕ್ಯಾಶ್ ಕಳ್ತನ ಮಾಡ್ತಾ ಇದ್ದಾನೆ
ಅಂತ ಕೂಗಿ ಹೇಳಿದಾಗ ಸೆಕ್ಯೂರಿಟಿ ಓಡ್ಕೊಂಡ್ ಬಂದ್ರು. ಇನ್ನೇನವರು ಸಾಮ್ರಾಟ್ನ ಹಿಡಿದು ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ಬೇಕಂದಾಗ ಬ್ಯಾಂಕ್ ಎಂಟ್ರೆನ್ಸ್ ನಲ್ಲಿ ಬಾಡಿ ಗಾರ್ಡ್ಸ್ ಜೊತೆ ಒಬ್ಬ ಪವರ್ಫುಲ್ ವ್ಯಕ್ತಿ ಬಂದು ನಿಂತು
ಏನ್ ನಡೀತಿದೆ ಇಲ್ಲಿ?
ಅಂತ ಖಡಕ್ ಆಗಿ ಕೇಳಿದಾಗ ಎಲ್ರೂ ವಾಯ್ಸ್ ಬಂದ ಕಡೆ ನೋಡಿದ್ರು. ಆ ವಾಯ್ಸ್ ಬೇರೆ ಯಾರ್ದು ಅಲ್ಲ, ಬಾಲರಾಜ್ದಾಗಿತ್ತು ಅಂತ ಬಾಲರಾಜ್ ಹೇಳಿದ್ದನ್ನ ಕೇಳಿ ಎಲ್ರೂ ಒಮ್ಮೆ ಶಾಕ್ ಆದ್ರು.
ಬಿಡ್ರ ಅವರನ್ನ
ಅವರಂತ ದೊಡ್ಡ ವ್ಯಕ್ತಿ ಯಾಕೆ ಡೆಲಿವರಿ ಬಾಯ್ಗೆ ಹೆಲ್ಪ್ ಮಾಡ್ತಿದ್ದಾರಂತ ಎಲ್ರೂ ಕನ್ಫ್ಯೂಸ್ ಆದ್ರು. ಅದನ್ನ ತಿಳ್ಕೊಂಡ ಬಾಲರಾಜ್ ಫೇಕ್ ಸ್ಮೈಲ್ ಇಟ್ಕೊಂಡು
ಯಾಕೆಲ್ರು ಆ ರೀತಿ ನೋಡ್ತಾ ಇದ್ದೀರಾ? ಇವನು ನನ್ನ ಮನೆ ಕೂಲಿ, ಇವನನ್ನ ನಾನೇ ಬ್ಯಾಂಕಿಗೆ ಬಂದು ಮನಿ ವಿತ್ಡ್ರಾ ಮಾಡೋಕ್ ಹೇಳಿದ್ದೆ
ಅಂತ ಹೇಳ್ತಾ ಸಾಮ್ರಾಟ್ನನ್ನ ಅಲ್ಲಿಂದ ಕರ್ಕೊಂಡು ಹೋದ್ರು. ಸಾಮ್ರಾಟ್ಗೆ ಅದಾಗ್ಲೇ ಅಕ್ರಮ್ ಮೂಲಕವಾಗಿ ಬಾಲರಾಜ್ ಯಾರು, ಮಾಫಿಯಾ ವರ್ಲ್ಡ್ ನಲ್ಲಿ ಅವನ ಪೊಸಿಷನ್ ಏನು, ತನ್ನ ತಂದೆಯನ್ನ ಕೊಂದೋರ್ ಬಗ್ಗೆ ತಿಳ್ಕೊಳ್ಳೋಕೆ ಅವನಿಂದ ಎಷ್ಟು ಹೆಲ್ಪ್ ಆಗುತ್ತೆ ಅನ್ನೋದ್ರ ಬಗ್ಗೆ ಎಲ್ಲ ಗೊತ್ತಿತ್ತು. ಅಲ್ಲಿಂದ ಸೀದಾ ಮನೆಗೆ ಹೋದ ಸಾಮ್ರಾಟ್ ಯಾರಿಗೂ ತಿಳಿಯದಂತೆ ತಾನು ತಂದಿರೋ ಬ್ಯಾಗ್ ನ ಒಂದು ಜಾಗದಲ್ಲಿ ಹೈಡ್ ಮಾಡಿ ಅಡುಗೆ ಕೋಣೆ ಕಡೆ ಬರ್ತಿದ್ದಾಗ ಹಾಲ್ ನಲ್ಲಿ ಶ್ರೀಕಂಠದತ್ತ, ಶರ್ಮಿಳಾ ಹಾಗೂ ಸಾನ್ಯಾ ಕೂತಿದ್ರು. ಏನೋ ಸೀರಿಯಸ್ ಆಗಿ ಡಿಸ್ಕಷನ್ ನಡೀತಿರೋದಂತೂ ಗ್ಯಾರಂಟಿ ಅಂತ ಸಾಮ್ರಾಟ್ ತಿಳ್ಕೊಂಡ. ಆದ್ರೆ ಏನು ಅಂತ ಕೇಳೋ ಅರ್ಹತೆ ಅವನಿಗೆ ಆ ಮನೇಲಿ ಇಲ್ದೇ ಇದ್ದಿದ್ರಿಂದ ತನ್ನ ಪಾಡಿಗೆ ಕೆಲಸ ಶುರು ಮಾಡ್ದ. ಅದೇ ಸಮಯಕ್ಕೆ ಶ್ರೀಕಂಠದತ್ತ ಅವನಿಗೆ ಕೇಳೋ ರೀತಿ
ಸಾನ್ಯಾ, ನಿನ್ನ ಹಾಗೂ ಸಾಮ್ರಾಟ್ ವಿಚಾರದಲ್ಲಿ ನಾನು ಒಂದು ತೀರ್ಮಾನಕ್ಕೆ ಬಂದಿದ್ದೇನೆ. ಅದೇನಂದ್ರೆ, ಇವತ್ತೇ ನಿನ್ನ ಹಾಗೂ ಸಾಮ್ರಾಟ್ನ ರಿಜಿಸ್ಟರ್ ಮ್ಯಾರೇಜ್ ಮಾಡಿಸೋಣ ಅಂತ. ಹೇಗೋ ಇನ್ನು ಮುಂದೆ ನಿನ್ನ ಲೈಫಲ್ಲಿ ಇವನಲ್ಲದೆ ಬೇರೆ ಹುಡುಗ ಅಂತೂ ಬರಲ್ಲ. ಅದು ಅಲ್ಲದೆ ನಮ್ಮ ಕೊಂಡದ ಮನೆ ವಂಶೋದ್ಧಾರಕ ಆದಷ್ಟು ಬೇಗ ಬರ್ಲೇಬೇಕು
ಅಂತ ಹೇಳಿದಾಗ ಸಾನ್ಯಾ ತಾಯಿ ಶರ್ಮಿಳಾ ಸಿಟ್ಟು ನೆತ್ತಿಗೇರ್ತು. ಅವರು
ಮಾವ, ನಿಮ್ಗೇನಾದ್ರೂ ತಲೆ ಕೆಟ್ಟಿದ್ಯಾ? ಸಾನ್ಯಾ ಹಾಗೂ ಸಾಮ್ರಾಟ್ ಮಧ್ಯೆ ಆ ರಾತ್ರಿ ಏನಾಗಿತ್ತು ಅಂತ ಸರಿಯಾಗಿ ತಿಳಿಯದೇನೆ ನೀವಿವನನ್ನ ನಮ್ ಮನೇಲಿಟ್ಕೊಂಡ್ರಿ. ಇವಾಗ್ ನೋಡಿದ್ರೆ ವಂಶೋದ್ಧಾರಕ, ರಿಜಿಸ್ಟರ್ ಮ್ಯಾರೇಜ್ ಅಂತೆಲ್ಲ ಹೇಳ್ತಾ ಇದೀರಲ್ಲ, ನನ್ನ ಮಗಳು ಲೈಫ್ ಹಾಳ್ ಮಾಡ್ತಾ ಇದೀರಲ್ಲ ನೀವು, ಇದ್ಯಾವ್ ನ್ಯಾಯ?
ಅಂತ ಕೇಳಿದಾಗ ಶ್ರೀಕಂಠದತ್ತ ಅವರು ಅವಳ ಕಡೆ ದುರ್ಗುಟ್ ನೋಡಿ ಕಣ್ಸನ್ನೆಲೆ ಅವರ ಬಾಯನ್ನ ಮುಚ್ಚಿಸ್ಬಿಟ್ರು. ತಾತನ ಮಾತನ್ನ ಮೀರೋಕಾಗದೆ ಸಾನ್ಯಾ ಹಾಗೂ ಸಾಮ್ರಾಟ್ ರಿಜಿಸ್ಟರ್ ಮದ್ವೆ ಅದೇ ದಿನ ನಡೆದೋಯ್ತು. ಅಂತೂ ಸಾನ್ಯಾ ಮಿಸಸ್ ಸಾಮ್ರಾಟ್ ವಸಿಷ್ಠ ಆಗೋಗಿದ್ಲು. ಆದ್ರೆ ಸಾಮ್ರಾಟ್ ಸರ್ನೆ ಮಾತ್ರ ಅವಳಿಗೆ ಗೊತ್ತೇ ಇರ್ಲಿಲ್ಲ. ರಿಜಿಸ್ಟರ್ ಮ್ಯಾರೇಜ್ ಮುಗಿಸ್ಕೊಂಡು ಇನ್ನೇನ್ ಮನೆಗೆ ಹೋಗ್ಬೇಕು ಅಂತ ಆದಾಗ ಸಾಮ್ರಾಟ್ ಫೋನ್ಗೆ ಕಾಲೇಜು ರಿಯೂನಿಯನ್ ಮೆಸೇಜ್ ಬಂದಿದ್ದನ್ನ ನೋಡಿ ಅವನು ಸಾನ್ಯಾಗೆ ಇನ್ಫಾರ್ಮ್ ಮಾಡಿ ತಾನು ಹಾಕಿರೋ ಡ್ರೆಸ್ ನಲ್ಲೇ ರಿಯೂನಿಯನ್ ನಡೀತಿರೋ ಫೈವ್ ಸ್ಟಾರ್ ಹೋಟೆಲ್ಗೆ ಹೋದ. ಹೋಟೆಲ್ ಮುಂದೆ ಬಂದು ನಿಂತ ಸಾಮ್ರಾಟ್ಗೆ ಅದು ತನ್ನ ಹೆಸರಲ್ಲಿರೋ ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಒಂದು ಅಂತ ತಿಳಿಯಿತು. ಸಾಮ್ರಾಟ್ ಕಾಲೇಜಲ್ಲಿ ಓದ್ತಿದ್ದಾಗ ಎಲ್ರೂ ಅವನ ಬಡತನ ನೋಡಿ ಆಡ್ಕೊಂಡು ನಗ್ತಿದ್ರು. ಅವನ ಫ್ರೆಂಡ್ಶಿಪ್ ಮಾಡೋಕು ಯಾರು ಮುಂದೆ ಬರ್ತಿರ್ಲಿಲ್ಲ. ಈಗ ಕಾಲೇಜ್ ರಿಯೂನಿಯನ್ಗೆ ಇನ್ವೈಟ್ ಮಾಡ್ತಿರೋದು ಕೂಡ ಸಾಮ್ರಾಟ್ಗೆ ಅವಮಾನ ಮಾಡಿ ಮಜಾ ತಗೊಳಕಾಗಿತ್ತು. ಸಾಮ್ರಾಟ್ ಪಾರ್ಟಿ ಹಾಲ್ಗೆ ರೀಚ್ ಆಗ್ತಿದ್ದಂತೆ ಅವನ ಕಣ್ಣು ಅಲ್ಲೇ ಬಕಪಕ್ಷಿ ತರ ಕಾದಿಂತಿದ್ದ ಕಾಮಿನಿ ಮೇಲ್ ಬಿತ್ತು. ಕಾಲೇಜ್ನಲ್ಲಿ ಸಾಮ್ರಾಟ್ನ ರೇಗಿಸ್ತಿದ್ದ ಹುಡುಗಿರ್ ಗ್ಯಾಂಗ್ಗೆ ಲೀಡರ್ ಈ ಕಾಮಿನಿನೇ ಆಗಿದ್ಲು. ಅವಳ ಕಣ್ಣಿಗೆ ಸಾಮ್ರಾಟ್ ಕಾಣಿಸ್ತಿದ್ದಂಗೆ ಫುಲ್ ಅಲರ್ಟ್ ಆಗಿ ಅವಳ ಫ್ರೆಂಡ್ ಹರೀಶ್ನ ಕರೆದು
ನೋಡಿ ನೋಡಿ, ನಮ್ ಇವೆಂಟ್ನ ಚೀಫ್ ಗೆಸ್ಟ್ ಬರ್ತಾ ಇದ್ದಾರೆ.
ಅಂತ ಹೇಳ್ದಾಗ ಹರೀಶ್ ಜೋರಾಗಿ ನಕ್ಕ. ಸಾಮ್ರಾಟ್ಗೆ ಸಿಟ್ಟೇನೋ ಬರ್ತಿತ್ತು, ಆದ್ರೆ ಎಲ್ಲರ ಮುಂದೆ ತನ್ನ ಐಡೆಂಟಿಟಿ ರಿವೀಲ್ ಆಗೋದ್ ಬೇಡ ಅಂತ ಸುಮ್ನೆ ಎಲ್ಲವನ್ನ ಸಹಿಸ್ಕೊಂಡು ನಿಂತ್ಬಿಟ್ಟ. ಹರೀಶ್ ಅದನ್ನೇ ಅಡ್ವಾಂಟೇಜ್ ಆಗಿ ತಗೊಂಡು
ಕಾಮಿನಿ, ಇವತ್ ನಮ್ ಬಿಲ್ಲೆಲ್ಲ ಸಾಮ್ರಾಟ್ ಸರ್ ಕೊಡ್ತಾರೆ. ಹೇಗಿದ್ರು ಈ ರೀಯೂನಿಯನ್ ಅರೇಂಜ್ ಮಾಡಿರೋದು ಸಾಮ್ರಾಟ್ ಸರ್ಗೋಸ್ಕರ ಅಲ್ವಾ? <laughs>
ಅಂತ ಹೇಳಿದಾಗ ಸಾಮ್ರಾಟ್ ರೊಚ್ಚಿಗೆದ್ದು ಸರಿ ಅಂತ ಒಪ್ಕೊಂಡ. ಒಂದಿಷ್ಟು ಸಮಯ ಎಲ್ರೂ ಸಾಮ್ರಾಟ್ನ ಹೀಯಾಳ್ಸಿ ಸುಸ್ತಾಗಿ ಫುಡ್ ಆರ್ಡರ್ ಮಾಡಿ ಸಾಮ್ರಾಟ್ಗೆ ಕಟ್ಟೋಕಾಗದಷ್ಟು ಬಿಲ್ ಸೆಟ್ ಮಾಡ್ಬಿಟ್ರು. ಸಾಮ್ರಾಟ್ ಫಂಕ್ಷನ್ ಮುಗಿದ್ಮೇಲೆ ತನ್ನ ಕಾರ್ಡ್ ಹಿಡ್ಕೊಂಡು ಬಿಲ್ ಪೇ ಮಾಡೋಕೆ ಹೊರಟಾಗ ಅದೇ ಹೋಟೆಲ್ ನಲ್ಲಿ ಬಿಸ್ನೆಸ್ ಮೀಟಿಂಗ್ ಅಂತ ಬಂದ ಬಾಲರಾಜ್ ಕಣ್ಣು ಸಾಮ್ರಾಟ್ ಮೇಲ್ ಬಿತ್ತು. ಅವನು ತಕ್ಷಣ ಹೋಟೆಲ್ ಮ್ಯಾನೇಜರ್ನ ಕರೆದು
ಮ್ಯಾನೇಜರ್, ಇವರ ಹಾಗೂ ಇವರ ಫ್ರೆಂಡ್ಸ್ ಬಿಲ್ನ ನನ್ನ ಅಕೌಂಟಿಂದ ಪೇ ಮಾಡ್ಕೊಳ್ಳಿ.
ಅಂತ ಹೇಳಿದ್ದನ್ನ ಕೇಳಿ ಕಾಮಿನಿ ಹಾಗೂ ಹರೀಶ್ ಶಾಕ್ ಆದ್ರು. ಹೋಗಿ ಹೋಗಿ ಸಾಮ್ರಾಟ್ ಅಂತ ಡೆಲಿವರಿ ಬಾಯ್ ಮೇಲೆ ಯಾಕೆ ಇವರು ಇಷ್ಟೊಂದು ಕರುಣೆ ತೋರಿಸಿದ್ರು ಅನ್ನೋದು ಅವರಿಬ್ರಿಗೂ ಅರ್ಥನೇ ಆಗ್ಲಿಲ್ಲ. ಇದೆಲ್ಲ ಘಟನೆ ನಡೆದು ಒಂದೆರಡು ದಿನ ಆದ್ಮೇಲೆ ಸಾಮ್ರಾಟ್ ಅಕ್ರಮ್ ಹಾಗೂ ಬಾಲರಾಜ್ನ ಮೀಟ್ ಆಗೋಕೆ ಅಕ್ರಮ್ ಆಫೀಸ್ ಕಡೆ ಹೋದ. ಅಲ್ಲಿ ಅವರು ಮೂರು ಜನ ಸೇರಿ ಸಾಮ್ರಾಟ್ನ ತಂದೆ ಸಂಜಯ್ನ ಕೊಂದವರು ಯಾರು, ಅವ್ರ ಮೇಲೆ ಹೇಗೆ ಸೇಡು ತೀರ್ಸೋದಂತ ಪ್ಲಾನ್ ಮಾಡೋಕೆ ಶುರು ಮಾಡಿದ್ರು. ಅಕ್ರಮ್ ಸಾಮ್ರಾಟ್ಗೆ ದಿಗ್ಬಾಲ್ ಹಾಗೂ ಅವನ ಗ್ಯಾಂಗ್ ಬಗ್ಗೆ ಹೇಳ್ತಾ, ಮೊದಲು ಅವರನ್ನ ಅವರ ಇಲ್ಲೀಗಲ್ ಬಿಸ್ನೆಸ್ ನ ಸ್ಟಾಪ್ ಮಾಡಿದ್ರೆ ನಮ್ಮ ರೂಟ್ ಕ್ಲಿಯರ್ ಆಗುತ್ತೆ ಅಂತ ಹೇಳ್ದ. ಸಾಮ್ರಾಟ್ಗೂ ಅದು ಸರಿ ಅಂತ ಅನ್ಸಿ ದಿಗ್ಬಾಲ್ ಹೋಟೆಲ್ಗೆ ಅವನು ಕ್ಯಾಶುಯಲ್ ಆಗಿ ಒಂದಿನ ಹೋದ. ಸೊ that ಅಲ್ಲಿ ಏನಾದ್ರೂ ಒಂದು ಇನ್ಫಾರ್ಮೇಶನ್ ಸಿಗುತ್ತೆ ಅಂಡ್ ಅದು ಅವನ ತಂದೆಯ ಸಾವಿಗೆ ಕಾರಣಕರ್ತರಾದವರ ಬಳಿ ಕರ್ಕೊಂಡು ಹೋಗುತ್ತೆ ಅನ್ನೋ ಒಂದು ಹೋಪ್ ಇಟ್ಕೊಂಡು ಹೋಟೆಲ್ ನ ಸ್ವಿಮ್ಮಿಂಗ್ ಏರಿಯಾದಲ್ಲಿ ದಿಗ್ಬಾಲ್ ತನ್ನ ಪ್ರೈವೇಟ್ ಮೂಮೆಂಟ್ ಎಂಜಾಯ್ ಮಾಡ್ತಿದ್ದಾಗ ಅಲ್ಲಿಗೆ ಒಬ್ಳು ಹುಡುಗಿ ಬಂದು,
Digbal, bad news, tiger is back.
ಅಂತ ಹೇಳಿದಾಗ ದಿಗ್ಬಾಲ್ ಬೆಚ್ಚಿ ಬಿದ್ದು ಕೂತಲ್ಲಿಂದ ಇದ್ದ. ಇದನ್ನೆಲ್ಲ ದೂರದಿಂದ ನೋಡ್ದ ಸಾಮ್ರಾಟ್ ಆ ಹುಡುಗಿ ಯಾರು ಅಂತ ತಿಳ್ಕೊಳ್ಳೋಕೆ ಸ್ವಲ್ಪ ಹತ್ರ ಹೋದಾಗ ಆ ಹುಡುಗಿನ ಕಂಡು ಸಾಮ್ರಾಟ್ಗೆ ಸಿಡಿಲು ಬಡಿದಂತೆ ಭಾಸವಾಯ್ತು. ಅಷ್ಟಕ್ಕೂ ಯಾರ ಹುಡುಗಿ? ಅವಳನ್ನ ನೋಡಿ ಸಾಮ್ರಾಟ್ ಯಾಕೆ ಬೆಚ್ಚಿ ಬಿದ್ದ? ಅವಳು ಹೇಳಿರೋ ಮಾತು ಟೈಗರ್ is back ಅಂದ್ರೆ ಅದರ ಅರ್ಥ ಏನು? ಸಾಮ್ರಾಟ್ ತಂದೆ ಸಾವಿಗೆ ಕಾರಣವಾದವರು ಯಾರು? ಅವ್ರ ಮೇಲೆ ಸೇಡು ತೀರ್ಸೋದ್ರಲ್ಲಿ ಸಾಮ್ರಾಟ್ ಸಕ್ಸಸ್ ಆಗ್ತಾನ? ದಿಗ್ಬಾಲ್ ಯಾಕೆ ಟೈಗರ್ ಅನ್ನೋ ಹೆಸರು ಕೇಳಿ ಬೆಚ್ಚಿ ಬಿದ್ದ? ಈಗ ನೀವು PocketFM ನಲ್ಲಿರೋ ಎಲ್ಲಾ ಶೋಗಳನ್ನ ಈಸಿಯಾಗಿ ಕೇಳಬಹುದು. ಈಗಲೇ ಡೌನ್ಲೋಡ್ ಮಾಡಿ PocketFM ಮತ್ತು ಕೇಳಿ ದೇಶ ವಿದೇಶದಲ್ಲಿ ಫೇಮಸ್ ಆಗಿರೋ tiger returns ಅನ್ನೋ ಮೈ ನವಿರೇಳಿಸೋ ಕಥೆಯನ್ನ.